ಸ್ನೇಹಿತರೆ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ಸ್ಪೆಷಲಿಸ್ಟ್ ಆಫೀಸರ್ಸ್ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಕರೀತಾರೆ. ಇದಕ್ಕೆ ಮತ್ತು ಆಲ್ ಓವರ್ ಇಂಡಿಯಾದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತಾರೆ. ಮತ್ತು ಟೋಟಲ್ ಪೋಸ್ಟ್ಗಳು ಎಷ್ಟು ಅಂತ ನೋಡೋದಾದರೆ, ಟೋಟಲ್ ಪೋಸ್ಟ್ 1267 ಪೋಸ್ಟ್ಗಳು ಖಾಲಿ ಇರ್ತಾವೆ. ಮತ್ತು ನಮ್ಮ ಕರ್ನಾಟಕದವ್ರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತಾರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟಿಂಗ್ ಡೇಟ್ ನೋಡ್ಬೋದು ಇಲ್ಲಿ, 28-12-2024 ಇದು ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟಿಂಗ್ ಇರ್ತೈತಿ. ಅಂದರೆ ಇವತ್ತು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಕೊನೆಯ ದಿನಾಂಕ ನೋಡ್ಬೋದು ಇಲ್ಲಿ, 17-1-2025 ಇದು ಕೊನೆಯ ದಿನಾಂಕ ಆಗಿರ್ತೈತಿ. ಇಷ್ಟರಲ್ಲಿ ನೀವು ಇದನ್ನು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಬೇಕಾಕೈತಿ. ಮತ್ತು ಹುದ್ದೆಗಳು ನೋಡೋದಾದರೆ ಯಾವ ರೀತಿ ಹುದ್ದೆಗಳು ಅಂತ ನೋಡ್ಬೋದು ಇಲ್ಲಿ. ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಆಫೀಸರ್ಸ್ ಅಂತ ಹುದ್ದೆ ಅಂತ ಕರೀತಾರೆ. ಇದರಲ್ಲಿ ಟೋಟಲ್ ಆಗಿ 150 ಪೋಸ್ಟ್ಗಳು ಖಾಲಿ ಇರ್ತವೆ. ಮತ್ತು ಏಜ್ ನೋಡೋದಾದರೆ ಕನಿಷ್ಠ 24 ವರ್ಷ ವಯಸ್ಸು ಇರ್ತೈತಿ. ಮತ್ತು ಗರಿಷ್ಠ ನೋಡ್ಬೋದು ಇಲ್ಲಿ, ಗರಿಷ್ಠ 34 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಅದ್ರ ಮುಂದೆ ತಿಳಿಸ್ಕೊಡ್ತಾನೆ ಎಷ್ಟೆಷ್ಟು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರ್ತಾರಂತ. ಇಲ್ಲಿ ನೋಡ್ಬೋದು, ಇದಕ್ಕೆ ಗ್ರ್ಯಾಜುಯೇಟ್ ಕಂಪ್ಲೀಟ್ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದ್ರ ಜೊತೆಗೆ 2 years full time graduate ಆಗಿರ್ಬೇಕಾಕೈತಿ. ಅದೇನಾರ ಆಗಿದ್ದಿಲ್ಲ ನಿಮಗೆ diploma in sales, marketing, agriculture business ಈ ರೀತಿಯಾಗಿ, ಫೈನಾನ್ಸ್ ಈ ರೀತಿಯಾಗಿ ಏನಾದ್ರು ನಮ್ಗೆ ಕಂಪ್ಲೀಟ್ ಆಗಿತ್ತಂದ್ರೆ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕೋಬೋದು. ಮತ್ತು ಇದ್ರ ಜೊತೆಗೆ ನಿಮ್ದು 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಾಕೈತಿ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಎರಡನೇ ಹುದ್ದೆ ನೋಡ್ಬೋದು ಇಲ್ಲಿ, ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಮ್ಯಾನೇಜರ್ ಅಂತ ಹುದ್ದೆ ಅಂತ ಕರೀತಾರೆ. ಇದರಲ್ಲಿ ಟೋಟಲ್ ಆಗಿ 50 ಪೋಸ್ಟ್ಗಳು ಖಾಲಿ ಇರ್ತಾವೆ. ಮತ್ತು ಏಜ್ ನೋಡ್ಬೋದು ಇದಕ್ಕೂ ಕೂಡ ಕನಿಷ್ಠ 26 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಗರಿಷ್ಠ ನೋಡ್ಬೋದು ಇಲ್ಲಿ, ಗರಿಷ್ಠ 36 ವರ್ಷ ವಯಸ್ಸು ಇರ್ತೈತಿ. ಇದಕ್ಕೂ ಕೂಡ ಸೇಮ್ ಅದೇ ರೀತಿಯಾಗಿ ಗ್ರ್ಯಾಜುಯೇಟ್ ಕಂಪ್ಲೀಟ್ ಆಗಿರಬೇಕು ಮತ್ತು 4 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಾಕೈತಿ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮೂರನೇ ನೋಡ್ಬೋದು ಇಲ್ಲಿ, ಮ್ಯಾನೇಜರ್ ಸೇಲ್ಸ್ ಅಂತ ಹುದ್ದೆ ಕರೆದಿರ್ತಾರೆ. ಇದರಲ್ಲಿ 450 ಪೋಸ್ಟ್ಗಳು ಖಾಲಿ ಇರ್ತಾವೆ. ಇದಕ್ಕೆ ನೋಡ್ಬೋದು ಇಲ್ಲಿ, ಇದಕ್ಕೂ ಕೂಡ ಗ್ರ್ಯಾಜುಯೇಟ್ ಕಂಪ್ಲೀಟ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಏಜ್ ನೋಡೋದಾದರೆ ಕನಿಷ್ಠ 24 ವರ್ಷ ವಯಸ್ಸು ಇರ್ತೈತಿ. ಮತ್ತು ಗರಿಷ್ಠ ನೋಡೋದಾದರೆ ಗರಿಷ್ಠ 34 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಇದಕ್ಕೂ ಕೂಡ 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕಾಕೈತಿ. ನೀವು ಎಲ್ಲ ಇಟ್ಟು ಹುದ್ದೆಗಳು ನೋಡ್ಕೋಬೋದು ಇಲ್ಲಿ. ಈ ಮ್ಯಾನೇಜರ್ ಕ್ರೆಡಿಟ್ ಅನಲಿಸ್ಟಿಕ್ ಹುದ್ದೆಗಳು ನೋಡೋದಾದರೆ ಇದಕ್ಕೂ ಕೂಡ ಗ್ರ್ಯಾಜುಯೇಟ್ ಕಂಪ್ಲೀಟ್ ಆಗಿರ್ತೈತಿ. ಮತ್ತು ನೀವು ಏನಾದರೂ ಈ PDF check ಮಾಡ್ಕೊರಿ. ಇದು ನಾವು ಒಂದೊಂದು ಹೇಳ್ಕೊತಾ ಇದ್ನ ಭಾಳ ಲಾಂಗ್ ಆಕೈತಿ ವಿಡಿಯೋ. ಈ PDF ಬೇಕಾದ್ರೆ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ಟೆಕ್ನಿಕಲ್ ಆಫೀಸರ್ಸ್ನಲ್ಲಿ ಟೋಟಲಾಗಿ 6 ಪೋಸ್ಟ್ ಇರ್ತಾವೆ. ಇದಕ್ಕೂ ಕೂಡ ಕನಿಷ್ಠ 22 ವರ್ಷ ವಯಸ್ಸು ಇರ್ತೈತಿ ಮತ್ತು ಗರಿಷ್ಠ 32 ವಯಸ್ಸನ್ನು ಕೊಟ್ಟಿರ್ತಾರೆ. ಇದಕ್ಕೆ BE ಅಥವಾ BTech complete ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು 1 ಇಯರ್ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಾಕೈತಿ ನಿಮ್ಗೆ. ಅಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ.
ಹಲವಾರು ರೀತಿ ಹುದ್ದೆಗಳು ಇರ್ತಾವೆ. ಟೆಕ್ನಿಕಲ್ ಆಫೀಸರ್ಸ್ ಅಂತ ಹುದ್ದೆಗಳು ಇರ್ತಾವೆ. ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮತ್ತು ಸೀನಿಯರ್ ಮ್ಯಾನೇಜರ್, ಈ ರೀತಿಯಾಗಿ ಹಲವಾರು ರೀತಿ ಹುದ್ದೆಗಳು ಕರೆರ್ತಾರೆ. ಇವು ಒಂದೊಂದು ನೀವು ಚೆಕ್ ಮಾಡ್ಕೋರಿ. ಇದಕ್ಕೆ ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಕೆಟಗರಿ ವೈಸ್ ಕೂಡ ಚೆಕ್ ಮಾಡ್ಕೋಬೋದು ನೀವು. ಇಲ್ಲಿ ನೋಡ್ಬೋದು, ನಿಮ್ಮ ಕೆಟಗರಿ ವೈಸ್ ಪೋಸ್ಟ್ಗಳನ್ನ ಚೆಕ್ ಮಾಡ್ಕೋದು. ಇಲ್ಲಿ ನೋಡ್ಬೋದು, ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಆಫೀಸರ್ಸ್ನಲ್ಲಿ 150 ಪೋಸ್ಟ್ ಇರ್ತಾವೆ. ಎಸ್ಸಿಯಲ್ಲಿ 22, ಎಸ್ಟಿಯಲ್ಲಿ 11, ಒಬಿಸಿಯಲ್ಲಿ 40, ಇಡಬ್ಲ್ಯೂಎಸ್ನಲ್ಲಿ 15, ಯುಆರ್ನಲ್ಲಿ 62, ಈ ರೀತಿಯಾಗಿ 150 ಪೋಸ್ಟ್ಗಳ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ನಲ್ಲಿ ಖಾಲಿ ಇರ್ತಾವೆ. ಇವುಗಳನ್ನು ಕೆಟಗರಿ ವೈಸ್ ನಿಮಗೆ ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿ ಇರ್ತಾವೆ ಅಂತ ತಿಳ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಈ PDF ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ ಎಸ್ಸಿಯಲ್ಲಿ 5, ಎಸ್ಸಿದವ್ರಿಗೆ 5 ಇಯರ್ಸ್ ಇದು ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ಮತ್ತು ಎಸ್ಟಿದವ್ರಿಗೆ ಅವ್ರಿಗೂ ಕೂಡ 5 ವರ್ಷ ವಯಸ್ಸಿನಲ್ಲಿ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಒಬಿಸಿದವ್ರಿಗೆ ನೋಡೋದಾದರೆ ಅವ್ರಿಗೂ 3 ವರ್ಷ ಇರ್ತೈತಿ. ಮತ್ತು ಪರ್ಸನಲ್ ವಿತ್ ಡಿಸಬಿಲಿಟಿದವ್ರಿಗೆ ನೋಡೋದಾದರೆ ಅಂಥವ್ರಿಗೆ ಇಡಬ್ಲ್ಯೂಎಸ್ನಲ್ಲಿ 10 ವರ್ಷ ಕೊಟ್ಟಿರ್ತಾರೆ. ಮತ್ತು ಒಬಿಸಿಯಲ್ಲಿ 13 ವರ್ಷ, ಎಸ್ಸಿ ಎಸ್ಟಿದವ್ರಿಗೆ 15 ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಡೈವರ್ಸ್ ಮ್ಯಾನ್ ಅಂತ ಅವ್ರಿಗೆ ನೋಡೋದಾದರೆ ಇಡಬ್ಲ್ಯೂಎಸ್ನಲ್ಲಿ 5 ವರ್ಷ ಇರ್ತೈತಿ. ಮತ್ತು ಒಬಿಸಿದವ್ರಿಗೆ 8 ವರ್ಷ ಇರ್ತೈತಿ. ಮತ್ತು ಎಸ್ಸಿ ಎಸ್ಟಿದವ್ರಿಗೆ 5 ವರ್ಷ ಇರ್ತೈತಿ. ಮತ್ತು 1984 ರೈಟ್ಸ್ದವರಿಗೆ ಅವ್ರಿಗೂ ಕೂಡ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಫೀಸ್ ನೋಡುವುದಾದರೆ ಒಬಿಸಿ ಮತ್ತು ಇಡಬ್ಲ್ಯೂಎಸ್ದವ್ರಿಗೆ 600 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಅದೇ ರೀತಿಯಾಗಿ ಮತ್ತು ಎಸ್ಸಿ ಎಸ್ಟಿದವ್ರಿಗೆ 100 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಮತ್ತು ಇದಕ್ಕೆ ಎಕ್ಸಾಮ್ ಪ್ಯಾಟರ್ನ್ ನೋಡೋದಾದರೆ ಇಲ್ಲಿ ನೋಡ್ಬೋದು, 1/4 ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ರೀಸನಿಂಗ್ನಲ್ಲಿ 25 ಕ್ವಶನ್ 25 ಮಾರ್ಕ್ಸ್ ಇರ್ತೈತಿ. ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ 25 ಕ್ವಶನ್ 25 ಮಾರ್ಕ್ಸ್. ಮತ್ತು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ನಲ್ಲಿ ಇದರಲ್ಲಿ ಕೂಡ 25 ಕ್ವಶನ್ 25 ಮಾರ್ಕ್ಸ್. ಮತ್ತು ಪ್ರೊಫೆಷ್ನಲ್ ನಾಲೆಜ್ನಲ್ಲಿ ಇದರಲ್ಲಿ 75 ಕ್ವಶನ್ 150 ಮಾರ್ಕ್ಸ್ ಅಂತ ಕೊಟ್ಟಿರ್ತಾರೆ. ಮತ್ತು ನಂಬರ್ ಟೋಟಲ್ ಆಗಿ 150 ಮಿನಿಟ್ ಟೈಮಿಂಗ್ ಇರ್ತೈತಿ. ಇದಕ್ಕೆ 225 ಮಾರ್ಕ್ಸಿಗೆ ಎಕ್ಸಾಮ್ ಇರ್ತೈತಿ. ಮತ್ತು ಈ PDF ನೀವೇನಾದ್ರು ಚೆಕ್ ಮಾಡ್ಕೋತಿದ್ರಂದ್ರೆ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತನೋ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋರಿ. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋಬೋದು.